Welcome to Sukum Fashions. ಇವತ್ತು ನಾನು ಸೀರೆಯಿಂದ ಲಾಂಗ್ ಫ್ರಾಕ್ ಯಾವ ಥರ ಕಟ್ಟಿಂಗ್ ಮಾಡೋದು ಹಾಗೆ ಅದರ ಜೊತೆ ಸ್ಟಿಚಿಂಗ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ನೋಡೋಣ. ಮೊದಲು ನಾನು ಸೀರೆ ತೊಗೊಂಡ್ಬಿಟ್ಟು ಈ ಸೀರೆ ಸೆರಗು ಏನಿರುತ್ತಲ್ಲ ಆ ಸೆರಗನ್ನು ಕಟ್ ಮಾಡಿ ತಗೋಬೇಕಾಗತ್ತೆ. ಯಾಕಂದರೆ ಇದು ಸೆರಗು ತುಂಬಾ ಸಿಂಪಲ್ ಆಗಿರೋದ್ರಿಂದ ನಾನು ಸೆರಗು ಏನೈತಲ್ಲ ಸೀರೆದು ಇದನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಇದನ್ನು ಕಟ್ ಮಾಡಿಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಮೆಜರ್ಮೆಂಟ್ ಹೀಗಿದೆ: length 48, chest 32, shoulder 14, armhole round 13, waist 28, sleeves length 9.5, sleeves round 4.5, back neck 8 inch ಹಾಗೆ ಫ್ರಂಟ್ ನೆಕ್ 6 ಇಂಚ್. ಈ ಥರ ಮೆಜರ್ಮೆಂಟ್ ಮಾಡ್ಕೊಂಡಿದ್ಮೇಲೆ ಇವಾಗ ಬಾಡಿ ಮೆಜರ್ಮೆಂಟ್ ಮಾಡ್ಕೋಣ. ನಮ್ಗೆ ಲೆಂತ್ 13.5 ಇಂಚ್ ಐತಲ್ಲ, ಅದಕ್ಕೆ ನಾವಿಲ್ಲೇ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಬಿಟ್ಟು ಆ್ಯಡ್ ಮಾಡ್ಕೋಬೇಕಾಗತ್ತೆ. 14.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಸ್ಕೇಲ್ ಇಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ವೇಸ್ಟ್ ನಮಗೆ 28 ಐತಲ್ಲ, ಅದಕ್ಕೆ ನಾವು ನಾಲ್ಕನೇ ಭಾಗ 7 ಇಂಚ್ ಒಂದು ಮಾರ್ಕ್ ಮಾಡಿ ಟೆಕ್ಸಿಗೆ ಕೆಳಗೆ 1 ಇಂಚ್ ಮಾರ್ಕ್ ಮಾಡಿಬಿಟ್ಟು ಶೋಲ್ಡರ್ 6 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಆರ್ಮೋಲ್ ರೌಂಡ್ 6 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಸ್ಕೇಲ್ ಇಟ್ಟು ಸ್ಟ್ರೇಟಾಗಿ ಎರಡು ಕಡೆ ಲೈನ್ ಹಾಕ್ಕೊಳ್ಳೋಣ. ನೋಡಿ, ಈ ಮೆಜರ್ಮೆಂಟಿಗೆ ನಾನು ಹಿಂಭಾಗ ನೆಕ್ 8 ಐತಲ್ಲ, ಅದಕ್ಕೆ 6 ಇಂಚ್ ಶೋಲ್ಡರ್ ತೊಗೋತಾ ಇದ್ದೀನಿ. ಹಾಗೆ ಬಾಡಿ ಮೆಜರ್ಮೆಂಟ್ 32 ಐತಲ್ಲ, ಅದ್ರ ನಾಲ್ಕನೇ ಭಾಗ 8 ಇಂಚ್ ಮಾರ್ಕ್ ಮಾಡಿಕೊಂಡು ಈ ಥರ ಆರ್ಮೋಲ್ ರೌಂಡ್ ಶೇಪ್ ತಕ್ಕೋಬೇಕಾಗತ್ತೆ. ನೋಡಿ, 2.5 ಇಂಚ್ ನಾನು ಕೊಳ್ಳಿನ ಅಗಲ ತೊಗೋತಾ ಇದ್ದೀನಿ. ಹಾಗೆ ಮುಂಭಾಗ 6 ಇಂಚ್ ತೊಗೋತಾ ಇದ್ದೀನಿ. ನೋಡಿ, 6 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಲೈನ್ ಹಾಕಿ ಸ್ಕೇಲ್ ಇಟ್ಬಿಟ್ಟು ಇಲ್ಲೇ ಮುಂಭಾಗ ರೌಂಡ್ ಶೇಪ್ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ವೇಸ್ಟ್ ಏನೈತಲ್ಲ, ನಾ ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀನಿ ಅಲ್ಲಿಗೆ ಒಂದು 2 ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಲೈನ್ ಹಾಕ್ಕೊಳ್ಳೋಣ. ಇವಾಗ ಮಾರ್ಕಿಂಗ್ ಚೆಕ್ ಮಾಡ್ಕೊಳ್ಳೋಣ ಆರ್ಮೋಲ್ ರೌಂಡ್. ಆಮೇಲೆ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನಾವು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ ಅದನ್ನು ಕಟಿಂಗ್ ಮಾಡ್ತಾ ಬರೋಣ. ಇವಾಗ ಹಿಂಭಾಗ ನಾನು ನೆಕ್ ಆಮೇಲೆ ತೋರಿಸ್ತೇನೆ ನೋಡಿ. ಇದು ಮುಂಭಾಗ ನೆಕ್ ಮಾರ್ಕ್ ಮಾಡಿರ್ತಲ್ಲ ಅದನ್ನು ಕಟಿಂಗ್ ಮಾಡ್ಕೊಂಬಿಟ್ಟು ಇವಾಗ ಹಿಂಭಾಗ ನಮಗೆ ಬ್ರಾಡ್ ಅನ್ನೋದು 8 ಇಂಚ್ವರೆಗೂ ಬೇಕಾಗುತ್ತೆ. 8 ಇಂಚ್ ಇದ್ದಾಗ ನೋಡಿ ಈ ಥರ ಮಾರ್ಕ್ ಮಾಡಿಬಿಟ್ಟು ಸ್ಕೇಲ್ ಇಟ್ಬಿಟ್ಟು ನಾವು ರೌಂಡ್ ಶೇಪ್ ತಕ್ಕೋಬೇಕಾಗತ್ತೆ. ನೋಡಿ, ಈ ಥರ ರೌಂಡ್ ಶೇಪ್ ಮಾರ್ಕ್ ಮಾಡಿದ ಮೇಲೆ ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರನ ಕಟಿಂಗ್ ಮಾಡ್ತಾ ಬರೋಣ. ನೋಡಿ, ಈ ಥರ ಕಟಿಂಗ್ ಮಾಡಿದ ಮೇಲೆ ನಮ್ಗೆ ಹಿಂಭಾಗ ನೆಕ್ ಅನ್ನೋದು ರೆಡಿ ಆಯಿತು.
ಆಮೇಲೆ ಮುಂಭಾಗ ಸ್ವಲ್ಪ ನಾವು ಸೇಪ್ ತಕ್ಕೋಬೇಕಾಗತ್ತೆ. ಒಂದು ಕಾಲು ಇಂಚಿನಷ್ಟು ಮುಂಭಾಗ ನಾವು ಎಕ್ಸ್ಟ್ರಾ ಬ್ಲೌಸಿಗೆ ಯಾವ ಥರ ನಾವು ಆರ್ಮೋಲ್ ರೌಂಡ್ ಕಟಿಂಗ್ ಮಾಡ್ತೇವಲ್ಲ ಅದೇ ಥರನ ಇದಕ್ಕೂ ಹಿಂಭಾಗ ಏನೈತಲ್ಲ ಒಂದು ಕಾಲು ಇಂಚ್ವರೆಗೂ ಸ್ವಲ್ಪ ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನೋಡಿ, ಈ ಥರ ಕಟಿಂಗ್ ಮಾಡ್ಕೊಳ್ಳೋಣ. ಹಾಗೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ ಅದನ್ನು ತಕ್ಕೊಂಬಿಡೋಣ. ಇವಾಗ ನಮ್ಗೆ ಬಾಡಿ ಕಟಿಂಗ್ ಆಯಿತು ನೋಡಿ. ಇವಾಗ ಇದು ಹಿಂಭಾಗ ಹಾಗೆ ಮುಂಭಾಗ ಕಟಿಂಗ್ ಆಯಿತು. ಇವಾಗ ಲೈನಿಂಗ್ ನೋಡಿ ಈ ಥರ ಮಾರ್ಕ್ ಮಾಡಿಬಿಟ್ಟು ನಾವು ಬಾಡಿ ಯಾವ ಥರ ಕಟಿಂಗ್ ಮಾಡಿರ್ತೀವಲ್ಲ ಆ ಥರ ಮಾರ್ಕ್ ಮಾಡಿ ಕ್ರಾಸಾಗಿ 2 ಪೀಸ್ ನಾನಿಲ್ಲಿ ಬಟ್ಟೆ ಹಾಕ್ಕೊಂಡಿದ್ದೇನೆ. ಇದು 4 ಪದರ ಬಂದಿದೆ. 4 ಪದರನ್ನು ಮಡಚಿ ಈ ಥರ ನಮ್ಗೆ ಬಾಡಿ ಮೆಜರ್ಮೆಂಟ್ ಲೆವೆಲ್ ಇಟ್ಕೊಂಡ್ಬಿಟ್ಟು ಕ್ರಾಸಾಗಿ ಈ ಥರ 4 ಪೀಸ್ ಲೈನಿಂಗ್ ಬಟ್ಟೆ ಹಾಕಿಬಿಟ್ಟು ಈ ಥರ ಕಟ್ ಮಾಡಿಟ್ಕೊಳ್ಳೋಣ. ನೋಡಿ, ಇವಾಗ ತೆಗೆದುಬಿಟ್ಟು ನೋಡೋಣ. ಈ ಥರ ನಮ್ಗೆ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾನು ಜಾಯಿಂಟ್ ಮಾಡಿ ತೋರಿಸಿದ್ದೇನೆ. ಇವಾಗ ಲೈನಿಂಗ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸಿದ್ದೇನೆ. ಇವಾಗ ಮುಂಭಾಗ ಲೈನಿಂಗ್ ಏನಿರುತ್ತಲ್ಲ ಅದನ್ನು ನೋಡಿ ಈ ಥರ ಬಾರ್ಡ್ರ್ ಕಡೆ ನಾವು ನೆಕ್ ಏನು ಕಟ್ ಮಾಡಿರ್ತೇವಲ್ಲ ಆ ನೆಕ್ ಇಟ್ಬಿಟ್ಟು ನಾವಿಲ್ಲಿ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಔಟ್ಲೈನ್ ಕಟಿಂಗ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ಮುಂಭಾಗ ಮುಗೀತು. ಇವಾಗ ಅದೇ ರೀತಿ ಹಿಂಭಾಗನೂ ಅದೇ ಥರ 1 ಇಂಚ್ ಗ್ಯಾಪ್ ಬಿಟ್ಟು ಈ ಥರ ಕಟ್ ಮಾಡಿಕೊಂಡ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಇವಾಗ ಸ್ಲೀವ್ಸ್ ನಮಗೆ 9.5 ಇಂಚ್ ಐತಿ. 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 10.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. 10.5 ಇಂಚಿಗೆ ಮಾರ್ಕ್ ಮಾಡಿ ಸ್ಟೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಸ್ಟೇಟಾಗಿ ಲೈನ್ ಹಾಕಿದ ಮೇಲೆ ನಮ್ಗೆ 3 ಇಂಚಿಗೆ ಸ್ಲೀವ್ಸ್ ಡೌನ್ ಇಳಿಸ್ಕೋಬೇಕಾಗತ್ತೆ. 3 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟೇಟಾಗಿ ನಾನಿಲ್ಲಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ನೋಡಿ, ಇದೇ ಥರ 3 ಇಂಚಿಗೆ ಮಾರ್ಕ್ ಮಾಡಿ ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಇವಾಗ ಆರ್ಮೋಲ್ ರೌಂಡ್ ಶೇಪ್ ಚೆಕ್ ಮಾಡಿಬಿಟ್ಟು 6.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಾಗೆ ಕೆಳಗೆ 4.5 ಇಂಚಿಗೆ ಸ್ಲೀವ್ಸ್ ರೌಂಡ್ ಮಾರ್ಕ್ ಮಾಡಿ ಸ್ಟೇಟಾಗಿ ಸ್ಕೇಲ್ ಇಟ್ಬಿಟ್ಟು ನಾನಿಲ್ಲಿ ಲೈನ್ ಹಾಕ್ತಾಯಿದ್ದೀನಿ. ನೋಡಿ, ಸ್ಲೀವ್ಸ್ ಯಾವ ಥರ ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಸ್ಲೀವ್ಸ್ ಮಾರ್ಕ್ ಮಾಡಿ ಎಕ್ಸ್ಟ್ರಾ ತಗೊಂಬಿಟ್ಟು ನಾನಿಲ್ಲಿ ನೋಡಿ ಸ್ಲೀವ್ಸ್ ಶೇಪ್ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನೇ ಕಟಿಂಗ್ ಮಾಡ್ತಾ ಬರಬೇಕಾಗತ್ತೆ. ನಾವು ಮೆಜರ್ಮೆಂಟ್ ನೋಡ್ಕೊಂಬಿಟ್ಟು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಾನು 9.5 ಇಂಚ್ ಐತಲ್ಲ, 10 ಇಂಚಿದ್ರೆ 11 ಇಂಚಿಗೆ ಲೆಂತ್ ತೊಗೋಬೇಕಾಗತ್ತೆ.
ಇದ್ರಾಗ ಸ್ವಲ್ಪ ನಾವು ಮೆಜರ್ಮೆಂಟ್ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೋಡಿ, ಈ ಥರ ಮುಂಭಾಗ ಒಂದು ಸ್ವಲ್ಪ ಸೇಪ್ ತೆಗೆದ್ಬಿಟ್ಟು ಇವಾಗ ಸ್ಲೀವ್ಸ್ ಕಟಿಂಗ್ ಪೂರ್ತಿ ಆಯಿತು. ಇವಾಗ ಸೀರೆ ಬಾರ್ಡ್ರ್ ಏನು ನಮಗಿಲ್ಲಿ ದೊಡ್ಡದಾಗಿದೆ, ಹಾಗಾಗಿ ನಾನು ಸೀರೆ ಬಾರ್ಡ್ರಲ್ಲೇ ಸ್ಲೀವ್ಸ್ ಕಟಿಂಗ್ ಮಾಡಿ ಔಟ್ಲೈನ್ ಇಟ್ಕೋತಾ ಇದ್ದೀನಿ ನೋಡಿ. ಇದೇ ಥರನ ಸೀರೆ ಬಾರ್ಡ್ರ್ ದೊಡ್ಡದಿದ್ರೆ ಬಾರ್ಡ್ರಲ್ಲೇ ನಾವು ಸ್ಲೀವ್ಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಸ್ಲೀವ್ಸ್ ಅನ್ನೋದು ಕಾಣಿಸುತ್ತೆ. ನೋಡಿ, ಈ ಥರ ನಾನು ಬಾರ್ಡ್ರಲ್ಲೇ ಸ್ಲೀವ್ಸನ್ನು ಈ ಥರ ಲೈನಿಂಗ್ ಜೊತೆ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ನಮ್ಗೆ ಸೀರೆ ಎಷ್ಟು ಉಳಿದಿರುತ್ತಲ್ಲ ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನನಗೆ 4 ಮೀಟರಷ್ಟು ಇದು ಸೀರೆ ಏನಿರುತ್ತಲ್ಲ, ಇದು 4 ಮೀಟ್ರ್ ಇದೆ. ಈ ಸೀರೆನ ನಾನು ಲೆಂತ್ ಎಷ್ಟು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಫೋಲ್ಡಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ ಸೀರೆನ. ಇವಾಗ ನಮ್ಗೆ 48 ಲೆಂತ್ ಐತಲ್ಲ, ಅದ್ರಾಗ ನಾವು 13 ಇಂಚ್ ಮೇಲೆ ಬಾಡಿ ಪಾಟಿಗೆ ಏನೈತಲ್ಲ 13.5 ಇಂಚ್ ತಕ್ಕೊಂಡಿದ್ದೇವೆ. ಇವಾಗ ನೆಕ್ಸ್ಟ್ ಕೆಳಗೆ ನಮ್ಗೆ ಎಷ್ಟು ಮೆಜರ್ಮೆಂಟ್ ಬೇಕಂತಂದ್ರೆ 35 ಇಂಚ್ ಬೇಕಾಗುತ್ತೆ. ಹಾಗೆ 1 ಇಂಚ್ ಎಕ್ಸ್ಟ್ರಾ ನಮ್ಗೆ ಸ್ಟಿಚಿಂಗ್ ಮಾಡೋಕೆ 36 ನಮ್ಗೆ ಕೆಳಗೆ ಏನೈತಲ್ಲ ತಗಲ್ದು ನಾವೇನು ನೀರಿಗೆ ಮಾಡ್ಕೋತೀವಲ್ಲ 36 ಮಾರ್ಕ್ ಮಾಡಿಬಿಟ್ಟು ನೋಡಿ, ಕೆಳಗಿಂದ ನಾವು ಸ್ಟ್ರೇಟಾಗಿ ಈ ಥರ ಲೈನ್ ಹಾಕ್ಕೋತಾ ಇದ್ದೀನಿ ನೋಡಿ. ಎರಡೂ ಕಡೆಯೂ ಮಾರ್ಕ್ ಮಾಡಿ ಲೈನ್ ಹಾಕ್ಕೋಬೇಕಾಗತ್ತೆ, ಅಂದ್ರೆ ನಮ್ಗೆ ಹೆಚ್ಚು ಕಡಿಮೆ ಅನ್ನೋದಾಗೋದಿಲ್ಲ. ನೋಡಿ, ಈ ಥರ ಲೈನ್ ಹಾಕಿಬಿಟ್ಟು ಇವಾಗ ಸ್ಕೇಲ್ ಇಟ್ಟು ನಾವು ಸ್ಟ್ರೇಟಾಗಿ ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಲೈನ್ ಸ್ಟ್ರೇಟಾಗಿ ಮಾರ್ಕ್ ಮಾಡಿಬಿಟ್ಟು ನಾವು ಎಲ್ಲಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಕಟಿಂಗ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನಮ್ಗೆ ಬಾಡಿ ಮೆಜರ್ಮೆಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ನಾವು ಲೆಂತ್ ತೊಗೋಬೇಕಾಗತ್ತೆ. ಈ ಥರ ಕಟಿಂಗ್ ಮಾಡಿದ ಮೇಲೆ ನೋಡಿ, ಈ ಥರ ನಾವು ಪೂರ್ತಿ ಸೀರೆನ ಪ್ಲೇಟ್ಸಾಗಿ ಮಾಡ್ಕೋಬೇಕಾಗತ್ತೆ. ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನಾವು ನೀರಿಗೆ ಮಾಡ್ತಾ ಬರಬೇಕಾಗತ್ತೆ. ಇವಾಗ ಮುಂಭಾಗನ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾನು ಬಾರ್ಡ್ರ್ ಏನು ತೊಗೊಂಡಿರ್ತೇನಲ್ಲ ಅದನ್ನು ಎರಡು ಪೀಸನ್ನು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ಟಿಚಿಂಗ್ ಮಾಡಿಬಿಟ್ಟು ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊಂಡಿದ್ಮೇಲೆ ನಾವೇನು ಲೈನಿಂಗ್ ತೊಗೊಂಡಿರ್ತೀವಲ್ಲ ಅದನ್ನ ಈ ಥರ ರೌಂಡಾಗ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ. ಸ್ಟಿಚಿಂಗ್ ಮಾಡ್ಕೊಂಡಿದ್ಮೇಲೆ ಸೆಂಟ್ರ ಏನು ಬಾರ್ಡರ್ ಇರುತ್ತಲ್ಲ ಅದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟಿಂಗ್ ಮಾಡ್ಕೊಂಬಿಟ್ಟು ನಾವು ನೆಕ್ ಏನಿರ್ತಲ್ಲ ಅಲ್ಲಿ ಕಚ್ ಹಾಕ್ಕೊಂಬಿಟ್ಟು ಇದನ್ನು ಲೈನಿಂಗನ್ನು ತಿರ್ಗಿಸ್ ಹಾಕ್ಕೋಬೇಕಾಗತ್ತೆ. ಅಂದ್ರೆ ಲೈನಿಂಗ್ ಒಳಗೆ ಹೋಗುತ್ತೆ, ನಮ್ಗೆ ಸೀರೆ ಏನೇ ಇರುತ್ತಲ್ಲ ಅದು ಮೇಲೆ ಬರುತ್ತೆ. ಈ ಥರ ತಿರುಗಿಸಿ ಹಾಕ್ಕೊಳ್ಳೋಣ.
ನೋಡಿ, ಈ ಥರ ತಿರುಗಿಸಿ ಹಾಕಿದ ಮೇಲೆ ನಮಗೆ ಮುಂಭಾಗ ಎಷ್ಟು ನೀಟಾಗಿ ಬಂತಂತ. ಇವಾಗ ಔಟ್ಲೈನ್ ಏನಿರುತ್ತಲ್ಲ ಅದನ್ನ ಪೂರ್ತಿಯಾಗಿ ಸ್ಟಿಚಿಂಗ್ ಮಾಡ್ತಾ ಬರೋಣ. ಎಲ್ಲ ಕಡೆನೂ ಹೊಲಿಗೆ ಹಾಕ್ಕೊಂಡಿದ್ಮೇಲೆ ನೋಡಿ ಇವಾಗ ಮುಂಭಾಗ ಯಾವ ಥರ ರೆಡಿ ಆಯ್ತಂತ ನೋಡಿ. ಅಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ಮೇಲೆ ಇವಾಗ ನೆಕ್ಸ್ಟ್ ಏನೈತಲ್ಲ ನಾವು ಟೆಕ್ಸ್ ಹಿಡ್ಕೋಬೇಕಾಗತ್ತೆ. ಒಂದು ಕಾಲು ಇಂಚ್ ಆ ಕಡೆ, ಒಂದು ಕಾಲು ಇಂಚ್ ಈ ಕಡೆ, ಒಂದು ಕಾಲು ಇಂಚಿಗೆ ನಾನಿಲ್ಲಿ ಟೆಕ್ಸ್ ಹಿಡ್ಕೊಂಡು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ನೋಡಿ, ಈ ಥರ ಟೆಕ್ಸ್ ರೆಡಿ ಆದಮೇಲೆ ಮುಂಭಾಗ ರೆಡಿ ಆಯಿತು. ಇದೇ ಥರನ ನಾವು ಹಿಂಭಾಗನೂ ಈಗೇನು ತೋರಿಸಿದ್ದೇನಲ್ಲ ಅದೇ ಥರನ ಸ್ಟಿಚಿಂಗ್ ಮಾಡ್ಕೊಂಬಿಟ್ಟು ಒಳಗೆ ಕಟ್ ಮಾಡಿಬಿಟ್ಟು ತಿರುವಿ ಹಾಕ್ಕೊಂಬಿಟ್ರೆ ಹಿಂಭಾಗನೂ ಮುಂಭಾಗ ಥರನೇ ಈ ಥರ ರೆಡಿ ಆಗುತ್ತೆ ನೋಡಿ. ಇವಾಗ ಹಿಂಭಾಗ ರೆಡಿ ಆಯಿತು, ಮುಂಭಾಗ ರೆಡಿ ಆಯಿತು. ಇವಾಗ ಏನೈತಲ್ಲ ನೆಕ್ಸ್ಟ್ ಎರಡು ನಾವು ರೆಡಿ ಮಾಡ್ಕೊಂಡಿದ್ಮೇಲೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಶೋಲ್ಡರ್ ಏನಿರುತ್ತಲ್ಲ ಶೋಲ್ಡರ್ ಎರಡು ಜಾಯಿಂಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ ನೋಡಿ. ಹಿಂಭಾಗ ಸೀದಾ ಹಾಕ್ಕೊಳ್ಳೋಣ, ಇದು ಉಲ್ಟಾ ಇದು ಸೀದಾ. ಇದಕ್ಕೂ ನಾನು ಹಿಂಭಾಗನೂ ಕಾಲು ಕಾಲು ಇಂಚ್ ಟ್ಯಾಕ್ಸ್ ಹಿಡ್ಕೊಂಡಿದ್ದೇನೆ. ಈ ಥರ ಹಿಂಭಾಗ ಸೀದಾ ಹಾಕ್ಕೊಂಡಿದ್ಮೇಲೆ ಮುಂಭಾಗ ಏನೈತಲ್ಲ ಇದ್ರ ಮೇಲೆ ನಾವು ಉಲ್ಟಾ ಹಾಕ್ಕೋಬೇಕಾಗತ್ತೆ ನೋಡಿ. ಮುಂಭಾಗ ಲೈನಿಂಗ್ ಮ್ಯಾಗ ಬರೋ ಥರ ಹಾಕಿಬಿಟ್ಟು ಶೋಲ್ಡರ್ ಏನಿರುತ್ತಲ್ಲ ಶೋಲ್ಡರ್ ಕಡೆ ಎರಡೆರಡು ನಾವು ಇಲ್ಲಿ ಹೊಲಿಗೆ ಹಾಕ್ಕೋಬೇಕಾಗತ್ತೆ, ಅಂದ್ರೆ ನಮ್ಗೆ ಹೊಲಿಗೆ ಹುಚ್ಚೋದಿಲ್ಲ ನೋಡಿ. ಈ ಥರ ಆ ಕಡೆ ಈ ಕಡೆ ನಾವು ಸ್ಟಿಚಿಂಗ್ ಮಾಡ್ಕೊಂಡು ಬರೋಣ ನೋಡಿ. ಸ್ಟಿಚಿಂಗ್ ಮಾಡಿದ ಮೇಲೆ ಯಾವ ಥರ ರೆಡಿ ಆಯ್ತಂತ. ಇವಾಗ ಏನೈತಲ್ಲ ನೋಡಿ, ಈ ಥರ ನೀಟಾಗಿ ಎರಡೆರಡು ಹೊಲಿಗೆ ಹಾಕಿದ್ರೆ ನಮ್ಗೆ ತುಂಬ ನೀಟಾಗಿ ಬರುತ್ತೆ ನೋಡಿ. ಇವಾಗ ಇದನ್ನು ಉಲ್ಟಾ ಮಾಡ್ಕೊಂಬಿಟ್ಟು ಸ್ಲೀವ್ಸು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನಾನೇನು ಸ್ಲೀವ್ಸ್ ಕಟ್ ಮಾಡೋ ತೋರಿಸಿದ್ದೇನಲ್ಲ ಅದಕ್ಕೆ ಲೈನಿಂಗನ್ನು ಇಲ್ಲಿ ನಾನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ ಯಾವ ಥರ ಅಟ್ಯಾಚ್ ಮಾಡೋದಂದ್ರೆ ಸೆಂಟರ್ ನೋಡಿ, ಈ ಥರ ಬಾರ್ಡ್ರ್ ನಾ ಕಟ್ ಮಾಡಿ ತೋರಿಸಿದ್ದೇನಲ್ಲ ಅದನ್ನ ಸೆಂಟರ್ ಇಟ್ಬಿಟ್ಟು ನಾವೇನು ಕಚ್ ಹಾಕ್ಕೊಂಡಿರ್ತೀವಲ್ಲ ಸೆಂಟರ್ಗೆ, ಹಾಗೆ ಶೋಲ್ಡರ್ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಆ ಕಚ್ಚಿಗೆ ಶೋಲ್ಡ್ರ್ ಬರೋ ಥರ ಈ ಥರ ಎರಡು ಕಡೆಯೂ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಅಟ್ಯಾಚ್ ಮಾಡಿಬಿಟ್ಟು ಎರಡೆರಡು ಸ್ಟಿಚಿಂಗ್ ಹೊಲಿಗೆ ಹಾಕ್ಕೋಬೇಕಾಗತ್ತೆ ನೋಡಿ. ಇದೇ ಥರನ ಸ್ಲೀವ್ಸನ್ನು ನಾನು ಅಟ್ಯಾಚ್ ಮಾಡಿ ನಿಮ್ಗೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಎರಡು ಕಡೆಯೂ ಸ್ಲೀವ್ಸನ್ನು ನಾನಿಲ್ಲಿ ಅಟ್ಯಾಚ್ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ.
ಎತ್ತೇಳ.
ಇವಾಗ ನೋಡಿ ನಾ ಯಾವ ಥರ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೇನೆ ಅಂತ. ಇವಾಗ ಸ್ಲೀವ್ಸ್ ನಮ್ಗೆ ಮೇಲೆ ಬಾಡಿ ಮೆಜರ್ಮೆಂಟ್ ರೆಡಿ ಆಯಿತು. ಇವಾಗ ಏನೈತಲ್ಲ ಒಂದು ಸೈಡ್ ನಾವಿಲ್ಲಿ ಜಾಯಿಂಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ರೆಡಿ ಮಾಡಿಕೊಂಡು ನಾವು ಎಕ್ಸ್ಟ್ರಾ ಏನು ಸ್ಟಿಚಿಂಗಿಗೆ ಬಿಟ್ಟಿರ್ತಾರ ಅಲ್ಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 1.5 ಇಂಚು ಎರಡು ಕಡೆ 1.5 ಇಂಚಿಗೆ ಈ ಥರ ಮಾರ್ಕ್ ಮಾಡಿಬಿಟ್ಟು ನೋಡಿ, ಇವಾಗ ಚೆಕ್ ಮಾಡ್ಕೊಳ್ಳೋಣ. ನಮ್ಗೆ ಕರೆಕ್ಟ್ 15 ಇಂಚು ಬಂದಿದೆ ನೋಡಿ. 15 ಇಂಚಿಗೆ ನಮ್ಗೆ ಸರಿಯಾದ ಮೆಜರ್ಮೆಂಟ್ ಬಂದಿದೆ. ಇವಾಗ ನಾನಿಲ್ಲಿ ಕೆಳಗೆ ಪ್ಲೇಟ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. 1.5 ಇಂಚ್ ಮೇಲೇನು ಮಾರ್ಕ್ ಮಾಡಿರ್ತಲ್ಲ ಅದೇ ಥರ ಕೆಳಗೂ ಇಲ್ಲಿ 1.5 ಇಂಚ್ ಮಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇವಾಗ ನೋಡಿ, 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಸೈಜಿಗೆ ಪ್ಲೇಟ್ ಬೇಕು ಆ ಸೈಜಿಗೆ ಮಾಡ್ಕೋಬೋದು. ಹಾಗೆ 6 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇವಾಗ ಇದನ್ನು ಯಾವ ಥರ ಜಾಯಿಂಟ್ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ನಾವೇನು 1 ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಆ 1 ಇಂಚಿಂದ ಬಟ್ಟೆ ತೊಗೊಂಬಿಟ್ಟು ನಾವು ನೆಕ್ಸ್ಟ್ 6 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ ಆ 6 ಇಂಚಿಗೆ ಈ ಬಟ್ಟೆನ ಜಾಯಿಂಟ್ ಮಾಡ್ಕೋಬೇಕು ಈ ಥರ. ಅಂದ್ರೆ ನಮ್ಗೆ ತುಂಬ ನೀಟಾಗಿ ನೀರಿಗೆ ಅನ್ನೋದು ತುಂಬ ನೀಟಾಗಿ ಬರ್ತವೆ. ಇವಾಗ ಅದೇ ಥರನ 1 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಾಗೆ 6 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಅದೇ ಥರನ ನೇರಿಗೆನ ನಾವು 1 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ 6 ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಅಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕು. ಇದೇ ಥರನ ನಾವು ಒಂದೊಂದು ಇಂಚು ನೀರಿಗೆ ಮಾಡೋದ್ರಿಂದ ತುಂಬಾ ನೀಟಾಗಿ ಕಾಣಿಸುತ್ತೆ ಫ್ರಾಕ್ ಅನ್ನೋದು. ನೋಡಿ, ಮತ್ತೆ 1 ಇಂಚು ಹಾಗೆ 6 ಇಂಚಿಗೆ ಒಂದು ಮಾರ್ಕ್, ಈ ಥರ ಮಾರ್ಕ್ ಮಾಡ್ಕೋತಾ ನಾವು ಪ್ರತಿಯೊಂದನ್ನು ಈ ಥರ ನೀರಿಗೆ ಮಾಡ್ಕೋತಾ ಬರಬೇಕಾಗತ್ತೆ. ಅಂದ್ರೆ ನಮ್ಗೆ ನೀರಿಗೆ ಅನ್ನೋದು ಒಂದೇ ಸೈಜಿಗೆ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚಿಂಗ್ ಮಾಡಿದ ಮೇಲೆ. ನೋಡಿ, ಈ ಥರ ಮಾರ್ಕ್ ಮಾಡಿಬಿಟ್ಟು ಪೂರ್ತಿ ಬಟ್ಟೆ ಆಗುವವರೆಗೂ ನಾವು ಇದೇ ಥರನ ಮಾರ್ಕ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನಾನು 4 ಮೀಟ್ರ್ ಬಟ್ಟೆ ಇರೋದ್ರಿಂದ ನನಗಿಲ್ಲಿ 6 ಇಂಚು ಎಕ್ಸ್ಟ್ರಾ ಒಂದೊಂದು ಇಂಚಿಗೆ 6 ಇಂಚು ತೊಗೊಂಡು ನಾನು ಪೂರ್ತಿಯಾಗಿ ಈಗ ಈ ತೋರಿಸಿದ್ದೇನಲ್ಲ ಇದೇ ಮೆಥಡ್ಗೆ ನಾನು ಪೂರ್ತಿ ಇಷ್ಟು ಸೀರೆ ಏನೈತಲ್ಲ 4 ಮೀಟರು ಇದೇ ಥರನ ನಾನು ಪೂರ್ತಿಯಾಗಿ ನೀರಿಗೆ ಮಾಡಿ ಮಾಡಿ ಸ್ಟಿಚಿಂಗ್ ಯಾವ ಥರ ಬಂದಿದೆ ಅಂತ ನಾನಿವಾಗ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ನಾವೇನೇನು ತೋರಿಸಿದ್ದೇನಲ್ಲ ಇದೇ ಥರ ಮಾರ್ಕ್ ಮಾಡಿಬಿಟ್ಟು ಇವಾಗ ಸ್ಟಿಚಿಂಗ್ ಮಾಡ್ಕೊಂಬರೋಣ. ನೋಡಿ, ಪೂರ್ತಿಯಾಗಿ ಸ್ಟಿಚಿಂಗ್ ಆದಮೇಲೆ ನಮ್ಗೆ ಒಂದೇ ಲೆವೆಲ್ಗೆ ನೀರಿಗೆ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ. ಹಿಂದೂ ಅದೇ ಥರನೇ ಬಂದಿದೆ ಎರಡು ಕಡೆಯೂ. ಈ ಥರ ನಾವು 1 ಇಂಚಿಗೆ ಮಾರ್ಕ್ ಮಾಡೋದ್ರಿಂದ ನಮ್ಗೆ ಒಂದೇ ಸೈಜ ಪ್ಲೇಟ್ಸ್ ಅನ್ನೋದು ಕೂಡ್ತಾವೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ನೋಡಿ 15 ಇಂಚು ಕರೆಕ್ಟ್ ಬಂದಿದೆ. 1.5 ಇಂಚ್ ಎಕ್ಸ್ಟ್ರಾ 16.5 ಇಂಚ್ ನಮ್ಗೆ ಪರ್ಫೆಕ್ಟ್ ಅಳತೆಯಲ್ಲಿ ಬಂದಿದೆ. ಈ ಥರ ನಾವು ಮೆಜರ್ಮೆಂಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದ್ರಿಂದ ನಮ್ಗೆ ಫ್ರಾಕ್ ಅನ್ನೋದು ಫಿಟ್ಟಿಂಗ್ ತುಂಬ ನೀಟಾಗಿ ಕೂಡುತ್ತೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ಮೇಲೆ ಇವಾಗ ನೆಕ್ಸ್ಟ್ ನಾವೇನು ಬಾಡಿ ಪಾರ್ಟ್ ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ನೋಡಿ ಈ ಥರ ಚೆಕ್ ಮಾಡ್ಕೋಣ. ನಮ್ಗೆ ಪರ್ಫೆಕ್ಟ್ ಅಳತೆ ಅನ್ನೋದು ನೋಡಿ ಎರಡು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಇದನ್ನು ಯಾವ ಥರ ಜಾಯಿಂಟ್ ಮಾಡ್ಕೋಬೇಕಂದ್ರೆ ನಾವು ಏನು ಪ್ಲೇಟ್ ಮಾಡ್ಕೊಂಡಿರ್ತೀವಲ್ಲ ನೀರಿಗೆ ಅದನ್ನು ಸೀದಾ ಇಟ್ಕೋಬೇಕು. ಇದು ಮೇಲೆ ಬಾಡಿ ಪಾರ್ಟ್ ಏನಿರ್ತಾರ ಅದನ್ನ ಉಲ್ಟಾ ಇಟ್ಬಿಟ್ಟು ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ತಿರುಗಿಸ್ದಾಗ ಸೀದಾ ಅನ್ನೋದಾಗುತ್ತೆ. ಇದೇ ಥರನ ಪೂರ್ತಿಯಾಗಿ ನಾನೇನು ತೋರಿಸ್ತಾ ಇದ್ದೇನೆ ಅದೇ ಥರನ ಸ್ಟಿಚಿಂಗ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಈ ಥರ ಜಾಯಿಂಟ್ ಮಾಡಿಬಿಟ್ಟು ಸ್ವಲ್ಪನೇ ಇಟ್ಬಿಟ್ಟು ಜಾಯಿಂಟ್ ಮಾಡ್ಕೋತಾ ಬರಬೇಕಾಗತ್ತೆ. ಈ ಥರ ಜಾಯಿಂಟ್ ಮಾಡಿದ ಮೇಲೆ ನಮ್ಗೆ ಫ್ರಾಕ್ ಅನ್ನೋದು ರೆಡಿ ಆಗುತ್ತೆ. ಇದಕ್ಕೆ ನಾವು ಏನು ಒಳಗೆ ಲೈನಿಂಗ್ ನೋಡಿ ಈ ಥರ ಪರ್ಫೆಕ್ಟ್ ನಮ್ಗೆ ಅಳತೆ ಅನ್ನೋದು ತುಂಬಾ ನೀಟಾಗಿ ಎರಡು ಹೆಚ್ಚು ಕಡಿಮೆ ಆಗ್ತಾಯಿಲ್ಲ, ನೀಟಾಗಿ ಬಂದಿದೆ. ಇವಾಗ ಒಳಗೆ ಲೈನಿಂಗ್ ಏನು ಕಟ್ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ನಾನಿಲ್ಲಿ ಜಾಯಿಂಟ್ ಮಾಡ್ಕೋತಾ ಇದ್ದೇನೆ ನೋಡಿ. ಇದಕ್ಕೆ ಸ್ಟ್ರೇಟಾಗಿ ಒಂದು ಹೊಲಿಗೆ ಹಾಕ್ಕೊಂಬರೋಣ. ಎರಡು ಕಡೆನೂ ಒಂದೊಂದು ಅರ್ಧ ಇಂಚು ಬಿಟ್ಬಿಟ್ಟು ನಾನಿಲ್ಲಿ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೇನೆ ನೋಡಿ. ನೋಡಿ, ಇವಾಗ ಸ್ಟಿಚಿಂಗ್ ಮಾಡಿದ ಮೇಲೆ ಇದನ್ನು ನೀರಿಗೆ ಏನಿರುತ್ತಲ್ಲ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ಟಿಚಿಂಗ್ ರೌಂಡಾಗಿ ಒಂದು ಸ್ಟಿಚಿಂಗ್ ಹಾಕಿ ಮೇಲ್ ಬಾಡಿ ಪಾರ್ಟ್ ಅಟ್ಯಾಚ್ ಮಾಡಿದ್ರೆ ನಮ್ಗೆ ಫ್ರಾಕ್ ಅನ್ನೋದು ರೆಡಿ ಆಯಿತು. ನೋಡಿ, ಫ್ರಾಕ್ ಯಾವ ಥರ ನಮ್ಗೆ ರೆಡಿಯಾಗಿದೆ ಅಂತ. ನಾವು ಸೀರೆಯಿಂದ ಈ ಥರ ಫ್ರಾಕ್ ಮನೆಯಲ್ಲೇ ಈ ಥರ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೋದು. ಇದು ತುಂಬಾ ಪರ್ಫೆಕ್ಟ್ ಮೆಜರ್ಮೆಂಟ್ ನಮ್ಗೆ ಬಂದಿದೆ. ಇದು ನಾವು ವೇರ್ ಮಾಡಿದಾಗ ಎಷ್ಟು ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಯಾವ ಥರ ಬಂದಿದೆ ಅಂತ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಫ್ರಾಕ್ ಕಟಿಂಗ್ ವಿಡಿಯೋ ಬೇಕಿದ್ದರೆ ಕಾಮೆಂಟ್ ಮಾಡಿ. ನೋಡಿ, ಸೀರೆಯಿಂದ ಫ್ರಾಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ thank you for watching.